We are awaiting a charming, wonderful evening events. Okay, once again, thanks.
And this is Haripriya. I'm a digital media manager from Gopalan Enterprises. And all the very best. And I'm so happy to see you all. Have a nice day. Enjoy the show.
Wow, look at that poise. Wow, look at that style.
I'm Lalita from Vijayanagar, Bangalore. Uh, I'm president of uh, Lalita Kala Academy, and thanks to Gopalan Mall and Sunrises uh, Event Planet uh, to giving this opportunity, opportunity to participate in this event.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಗಿರ್ಜಾಬಾಯಿ. ನಾನು ಚಾಮರಾಜಪೇಟೆಯಿಂದ ಬಂದಿದ್ದೀನಿ. ಇದೇ ಮೊದಲನೇ ಸಲ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು. ನಂಗೆ ತುಂಬ ಖುಷಿ ಆಗ್ತಾ ಇದೆ. ಗೋಪಾಲನ್ ಮಾಲ್ ಇವ್ರಿಗೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ನನಗೆ ಮೂರು ಜನ ಮಕ್ಕಳು, ಐದು ಜನ ಮೊಮ್ಮಕ್ಕಳಿದ್ದಾರೆ. ಅವ್ರ ಸಪೋರ್ಟಿಂದ ನಾನು ಬಂದಿದ್ದೀನಿ. ತುಂಬ thank you ಎಲ್ಲರಿಗೂ, ತುಂಬ ಸಂತೋಷ.
Batch number three, and ma'am, introduce yourself. I love your style.
ನನ್ನ ಹೆಸರು ಸಿ ಪಿ ರಾಧಾ, ಬೆಂಗಳೂರು ಪದ್ಮನಾಭ ನಗರ ನಗೆಕೂಟದಿಂದ ಬಂದಿದ್ದೀನಿ. ನಾನು ಈ ದಿವಸ ಗೋಪಾಲನ್ ಮಾಲ್ ಅವ್ರಿಗೂ ಸನ್ಫ್ಲವರ್ ಇವರು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ವಯಸ್ಸು ಮರೆತು ಖುಷಿಯಾಗಿರೋದಕ್ಕೆ ಇದೊಂದು ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ. ನಾನು ಚೆನ್ನಮ್ಮ ಕರಿಂಡಿ ಅಂತ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಿಂದ ಬಂದಿದ್ದೇನೆ.
ಈ- ಇಂಥ ವಯಸ್ಸಿನಲ್ಲಿ, ಈ ವಯಸ್ಸಿನಲ್ಲೂ ನನಗೆ ಗೋಪಾಲನ್ ಮಾಲ್ ಇಂಥ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನನಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಸುಮಾ ಮಹೇಂದರ್, ಗಾಂಧಿನಗರ್, ಬ್ಯಾಂಗ್ಳೂರ್. ನನಗೆ ಈ ಒಂದು ಆಪರ್ಚುನಿಟಿ ಕೊಟ್ಟಂತಹ ಗೋಪಾಲನ್ ಮಾಲ್ ಅವರಿಗೂ ಹಾಗೂ ಈವೆಂಟ್ಸ್ ಅರೆ ಆರ್ಗನೈಸ್ ಮಾಡಿದಂತಹ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕಲ್ಪನಾ ಸತೀಶ್ ಅಂತ, ಕುಂದಾಪುರದಿಂದ ಬಂದ. ನಾನು ಈ ಒಂದು ಸ್ಟೇಜ್ ಬರೋದಕ್ಕೆ ಗೋಪಾಲನ್ ಮಾಲನವರಿಗೆ ತುಂಬ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.
ನನ್ನ ಹೆಸರು ಶೋಭಾ ಅಂತ. ನಾನು ಪದ್ಮನಾಭ ನಗರಿಂದ ಬಂದಿದ್ದೀನಿ. ಇಂಥ ಗೋಲ್ಡನ್ ಆಪರ್ಚುನಿಟಿ ಕೊಟ್ಟಿದ್ದ ಎಲ್ಲರಿಗೂ ಧನ್ಯವಾದಗಳು.
My name is Veena. I come from Nagarbhavi. Uh, I'm a homemaker and uh, nice to see all to, pa- to participate in this thing, and thanks a lot to the Gopalan Mall and Sons uh, uh, partner.
This is not an event. This is a confidence of the elders. And the mall is we are providing such kind of activities. For this is not a shopping, or more than a shopping complex. We are availing the facilities for these customers for enjoy, celebrate, more than shopping. Presently, we are the Gopalan Mall having this six malls in this uh, Bangalore. Presently, every mall is we are conducting the events in weekends and uh, festival times for more than shopping. Everybody have to participate in these events into joyful moments, making more than shopping. Firstly, we, we conduct the fashion shows in the last two weeks for kids. Then after this, uh, adults. Personally, we are conduct the event for senior citizens.
Gopalan ಮಾಲ್ನಲ್ಲಿ ಒಂದು ಫ್ಯಾಷನ್ ಶೋನ ಐವತ್ತರ ನಂತರ ಏಜ್ ಯಾರು ಇರ್ತಾರೆ ಅವರಿಗೆಲ್ಲ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡಿದೆ. ಪ್ರತಿ ಹೆಣ್ಣು ಮಕ್ಕಳ ಕನಸು ಕೂಡ ಅದೇನೆ, ಯಾವಾಗಾದ್ರೂ ನಮ್ಮ ಲೈಫಲ್ಲಿ ಒನ್ ಟೈಮು ಒಂದು ರ್ಯಾಂಪ್ ವಾಕ್ ಮಾಡಬೇಕು ಅಥವಾ ಕ್ಯಾಟ್ ವಾಕ್ ಮಾಡಬೇಕು ಅನ್ನೋ ಕನಸು. ಬಹುಶಃ ಆ ಹೆಣ್ಮಕ್ಳು ಆ ನಾವು ಚೆನ್ನಾಗಿದ್ದೀವಿ ಮತ್ತು ನಮಗೂ ಕೂಡ ಫ್ಯಾಷನ್ ಅಂದ್ರೆ ಒಂದು ಇಷ್ಟ ಇದೆ, ಇದರಲ್ಲಿ ಭಾಗವಹಿಸಿ ಒಂದು ಒಳ್ಳೆಯ ವೇದಿಕೆನ ನಾವು ಸೃಷ್ಟಿ ಮಾಡಿಕೊಂಡು ಅದರಲ್ಲಿ ಒಂದು ಹೆಸರು ಗಳಿಸ್ಬೇಕು ಅನ್ನೋ ಆಸೆ ಎಲ್ರಿಗೂ ಖಂಡಿತ ಇದ್ದೇ ಇರುತ್ತೆ. ಅಂತಹ ಒಂದು ಒಳ್ಳೆಯ ಆಪರ್ಚುನಿಟಿನ ಇವತ್ತು ನಮ್ಮ ಗೋಪಾಲನ್ ಮಾಲ್ ಆ ಒಂದು ಈ ಸ್ಥಳದಲ್ಲಿ ಹಮ್ಮಿಕೊಂಡು ಇವತ್ತು ಸಾಕಷ್ಟು ಜನ ಹೆಣ್ಣು ಮಕ್ಕಳು ಇವತ್ತು ನಾನು ವೇದಿಕೆಯಲ್ಲಿ ಈಗಾಗಲೇ ನೋಡ್ತಾ ಇದ್ದೆ, ತಮ್ಮ ತಮ್ಮ ಏಜ್ನ ಮರೆತು ಹತ್ತತ್ರ ಏಯ್ಟಿ ಇಯರ್ಸ್ ಅವರು ಕೂಡ ಇವತ್ತು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅವ್ರ ಮುಖದಲ್ಲಿ ಒಂದು ನಗು ತರುವಂತಹ ಕೆಲಸನ ಇವತ್ತು ನಮ್ಮ ಗೋಪಾಲನ್ ಮಾಲು ಈ ಫ್ಯಾಷನ್ ಶೋ ಮೂಲಕ ಹಮ್ಮಿಕೊಂಡಿದೆ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಈ ಒಂದು ಶೋಗೆ ನಾನು ಕೂಡ ಒಂದು ಗೆಸ್ಟ್ ಆಗಿ ಬಂದಿರೋದು ಇನ್ನೂ ಹೆಮ್ಮೆ ಆಗ್ತಾ ಇದೆ. ಆ ಇಂತಹ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಹೆಚ್ಚು ಆಗ್ಬೇಕು. ಹೆಣ್ಮಕ್ಳಿಗೆ ಒಂದು ಪ್ರೋತ್ಸಾಹ, ಹಾಗೆ ಅವ್ರಿಗೆ ಒಂದು ವೇದಿಕೆನ ಆ ಆ, ಇನ್ನು ಎಲ್ಲಾ ಕಡೆ ಆಗ್ಬೇಕು ಅನ್ನೋದು ನನ್ನ ಒಂದು ಮನದ ಆಸೆ ಕೂಡ ಆಗಿದೆ.
ನಾನು ಪ್ರತಿಭಾ ಸೌಶಿಮಠ, ಆ, ದಕ್ಷಿಣ ಭಾರತದ ಪ್ರಥಮ ಮದುವೆಯಾದ ಮಹಿಳೆ, ಅಂತಾರಾಷ್ಟ್ರೀಯ ಮಟ್ಟದ ಕಿರೀಟ ಗೆದ್ಕೊಂಬಂದವಳು. ನಾನು Missus Classic Asia International Photogenic ಎರಡ್ ಸಾವಿರದ ಹದಿನೈದರಲ್ಲಿ ಗೆದ್ಕೊಂಬಂದಿದ್ದೆ. ಹದ್ ಹದಿನಾರರಿಂದ ನಾನು ಮದುವೆಯಾದ ಮಹಿಳೆಗೆ ಅಂತ ಪ್ಯಾಜೆಂಟ್ ಶುರು ಮಾಡಿದ್ದು ಕರ್ನಾಟಕದಲ್ಲಿ. ಅವಾಗ ಯಾರೂ ಆ, ಇಂಥ ವೇದಿಕೆ ಮೇಲೆ ಬಂದು ವಾಕ್ ಮಾಡೋದನ್ನು ವೇದಿಕೆನೇ ಇರ್ಲಿಲ್ಲ. ಆ ಒಂದು ಸ್ಟೂಡೆಂಟ್ ಏನಂತೀವಲ್ಲ, ವಿದ್ಯಾರ್ಥಿನಿಗೆ ಬರೀ ಓದ್ಬೇಕನ್ನೋದು ಒಂದೇ ಆ, ಗುರಿ ಇತ್ತು. ಒಂದು ಗೃಹಿಣಿಗೆ ಬರೀ ಅಡ್ಗೆ ಮಾಡು, ಮಕ್ಕಳು ನೋಡ್ಕೋದು ಒಂದೇ ಗುರಿ ಇತ್ತು. ಆದ್ರೆ ಟಿವಿ ಮೇಲೆ ನೋಡಿದಾಗ ಎಲ್ಲರಿಗೂ ನಾವು ಆ ಥರ ಗ್ಲಾಮರಸ್ ಆಗ್ಬೇಕು, ನಾವು ಆ ಥರ ಫ್ಯಾಷನ್ ಶೋ ಮಾಡ್ಬೇಕು ಅಂತ ಇದ್ರು. ಹೇಗೆ ಒಂದು ವಿದ್ಯಾರ್ಥಿಗಾಗ್ಲಿ ಅಥವಾ ಗೃಹಿಣಿಗಾಗ್ಲಿ ಅದೇ ಆ, ಸಂದರ್ಭದಲ್ಲಿ ಈ ಶಾಪಿಂಗ್ ಮಾಲ್ಸಿಗೂ ಬರೀ ಮಾಲ್ಸ್ ಅಂದ್ರೆ ಬರೀ ಶಾಪಿಂಗಿಗೋಸ್ಕರ ಅಥವಾ ಚಲನಚಿತ್ರ ನೋಡಕ್ ಬರೋದು ಅಂತ ಅನ್ಕೊಂತಾ ಇದ್ರು. ಆದ್ರೆ ಇವಾಗ ಗೋಪಾಲನ್ ಮಾಲ್ ಅವರು ಅದನ್ನ ಕಂಪ್ಲೀಟ್ಲಿ ಬದಲಾಯಿಸ್ಬಿಟ್ಟಿದ್ದಾರೆ. ಅಂದ್ರೆ ಬರೀ ಶಾಪಿಂಗ್ ಅಷ್ಟೇ ಸಿಗಲ್ಲ ಇಲ್ಲಿ, ನಿಮ್ಮ ಉನ್ನತಿಗೋಸ್ಕರನೂ ಒಂದು ವೇದಿಕೆನ ಹಾಕ್ತಾ ಇದೀವಿ ಅಂತ ತೋರ್ಸ್ಕೊಟ್ಟಿದ್ದಾರೆ. ಆ ಇವತ್ತು ನಾನು ಬಂದಿರೋದು ಆ ಐವತ್ತರ ಮೇಲೆ ವಯಸ್ಸು ಹೆಣ್ಮಕ್ಳಿಗೆ ಅಂತ ಫ್ಯಾಷನ್ ಶೋ ಮಾಡ್ತಾ ಇದ್ದಾರೆ. ಆದ್ರೆ ನಾನು ಕೇಳ್ಪಟ್ಟೆ ಮಕ್ಳಿಗೂ ಮಾಡ್ತಾ ಇದ್ದಾರೆ, ಮಿಸ್ಗೂ ಮಾಡ್ತಾ ಇದ್ದಾರೆ, ಬರೀ ಮಿಸ್ಸಸ್ಗೂ ಅಂತ ಮಾಡ್ತಾ ಇದಾರಂತೆ. ಈ ಈ ವೇದಿಕೆನ ಇವ್ರು ಹಾಕೊಡೋದ್ರಿಂದ ಬಹಳ ಮುಖ್ಯ ಏನು ಅಂದ್ರೆ, ಆ ಕನಸು ಏನು ಒಳಗಡೆ ಕುಗ್ಗಿ ಕುಂತ ಕುಳ್ತ್ ಕೂತಿತ್ತು ಆ ಹೆಣ್ಮಕ್ಳಿಗೆ, ಅದನ್ನ ತೋರ್ಸ್ಕೊಟ್ಟು ಹೊರಗಡೆ ಬಂದು ನನಗೂ ಒಂದು ಸ- ಅಸ್ತಿತ್ವ ಇದೆ, ನಾನು ಮಾಡ್ಬಲ್ಲೆ ಅಂತ ತೋರ್ಸ್ಕೊಡೋ ಒಂದು ವೇದಿಕೆ ಇವ್ರು ಮಾಡ್ಕಟ್ಟಿ ಕೊಟ್ಟಿದ್ದಕ್ಕೆ ಒಂದು ದೊಡ್ಡ ಸಲಾಮ್. ಆ ಗೋಪಾಲನ್ ಮಾಲ್ ಅವರು, ನಾನು ಇಲ್ಲಿ ಬಹಳ ಹತ್ರದಲ್ಲಿದ್ದೀನಿ, ಬರೀ ಶಾಪಿಂಗ್ ಅನ್ಕೊಂತಾ ಇದ್ದೆ. ಇವತ್ತು ನನ್ಗೆ ಇಲ್ಲಿ ಕರೆ ಮಾಡಿದಾಗ ಎಷ್ಟು ಸಂತೋಷ ಆಯ್ತು ಅಂದ್ರೆ, ಈ ಅರವತ್ತು ಮೇಲೆ ಇರೋ ಹೆಣ್ಮಕ್ಳಿಗೆ ಬಹುಶಃ ಭಾರತದಲ್ಲಿ ಆ ಪ್ಯಾಜೆಂಟಿಗೆ ಓಪ ಓಪನ್ ಮಾಡಿದವಳು ನಾನೇ ಮೊದಲನವಳು. ಅದ್ರ ಮೇಲೆ ಇವತ್ತು ನಾನು ಅರವತ್ತರ ಮೇಲೆ ವಯಸ್ಸಿನ ಹೆಣ್ಮಕ್ಳನ್ನ ವಾಕ್ ಮಾಡೋದು ನೋಡಿ ತುಂಬಾ ಖುಷಿ ಆಗೋಯ್ತು. ಆ ಗೋಪಾಲನ್ ಮಾಲ್ ಅವ್ರು ಇದೇ ತರ ಆ, ಆ, ವೇದಿಕೆಗಳನ್ನ ಹಾಕ್ತಾ ಹೋಗ್ಲಿ, ಆ, ಎಲ್ರಿಗೂ ಎನ್ಕರೇಜ್ಮೆಂಟ್ ಕೊಡ್ತಾ ಹೋಗ್ಲಿ ಅಂತ ಆಶಿಸ್ತೀನಿ. And thanks so much Gopalan Mall ಅವರೇ, ಯಾಕಂದ್ರೆ ಈ ಅವ್ರಿಗಷ್ಟೇ ವೇದಿಕೆ ಕೊಟ್ಟಿದ್ಯಲ್ಲ, ನಮಗೂ ಈ ತರ ನೋಡಕ್ ಬಂದು ಆನಂದ ಪಡುವಂತ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದ.
Gopalan Mall, uh, we don't uh, consider as if our as a shopping center, we can or a shopping mall. We position ourselves as uh, more of a community hub. We want to encourage people from different community, be it be senior citizen or kids coming to the mall, teenagers, maybe the college students coming to the mall to come here, do some activity with their favorite people. It might be friends, it might be family, and uh, bring uh, a lot of fun to the mall. We actually did one kids fashion show, uh, which happened uh, two weeks back, and we, we saw good participation. The kids were very enthusiastic. Uh, they walked the ramp, they shine on the ramp, and it was fun having kids also around. Uh, last week we did with the Missus category, uh, and uh, it was uh, really nice to see housewives getting decked up in their uh, clothes and showing confidence and spirit uh, and uh, fun.
angles of their lives. Next event we are having is uh, Miss category, where we are encouraging teen girls and unmarried women to come and participate at the mall, and uh, hope that event is as uh, uh, as inspiring as this event is. We actually asked uh, male candidates from senior citizen, but uh, I guess they were too <laughs> shy to walk the ramp. Um, I've asked uh, uh, like for next events we can have some more uh, categories where we can only have uh, male candidates as well. In the kids category, of course, we had a male child, uh, but for senior citizen, uh, nobody was that interested in coming.
Shreyash, please come up, come forward to collect this certificate. Everyone, please give a big round of applause and don't stop.
Applause, please. Continuous applause we require, please, from the audience.
Next up is Anvit. Anvit, please come forward to collect the certificate. Thank you, Jolly sir, for joining. Next up is Praneeth. Praneeth, please come forward. I need a continuous applaud, everybody. Continuous clapping. Congratulations, Joel. Next up is Rohit. Please come up on the stage, Rohit. Congratulations. Next up is Hemant. We need your applaud, everyone. And now we have our little angel, Khushi. Please come up, come forward. And everyone, please applaud for Khushi.